ಡಾಕ್ಟರ್ಗಳನ್ನ ಹೆಂಗೆ ಚೂಸ್ ಮಾಡಬೇಕು? ಕಣ್ಣಿನ ಏನೇ ತೊಂದರೆ ಇತ್ತಂದ್ರೆ ಆಫ್ಥಾಲ್ಮೊಲಜಿಸ್ಟಿಗೆ ಅಂತ, ಕಣ್ಣಿನ ಏನೇ ತೊಂದರೆ ಇತ್ತಂದ್ರೆ ಆಫ್ಥಾಲ್ಮೊಲಜಿಸ್ಟಿಗೆ ಅಂತ. ಕಿವಿ ಮೂಗು ಗಂಟ್ಲಿಗಿದ್ರೆ ENT specialist, otorhinolaryngologist ಅಂತ ಹೇಳ್ತಾರೆ. ಸ್ಕಿನ್ ಏನಾರು ಪ್ರಾಬ್ಲಮ್ ಇತ್ತಂದ್ರೆ ಡರ್ಮ್ಯಾಟೊಲಜಿಸ್ಟಿಗೆ ಅಂತ ಹೇಳ್ತಾರೆ. ಹೊಟ್ಟಿದ ಹೆಣ್ಮಕ್ಳಿಗೆ ಏನಾರು ಪ್ರಾಬ್ಲಮ್ ಇತ್ತು, ಹೆಣ್ಮಕ್ಳು ರಿಲೇಟೆಡ್ ಏನಾದ್ರು ಪ್ರಾಬ್ಲಮ್ ಇತ್ತಂದ್ರೆ ಗೈನೋಕಾಲಜಿಸ್ಟ್ ಆರ್ ಆಬ್ಸ್ಟೆಟ್ರಿಷಿಯನ್ ಅಂತ ಹೇಳ್ತಾರೆ. ನಿಮ್ಗೆ ಏನೇ ಆಪರೇಷನ್ ಇತ್ತು, ಗಂಟಿತ್ತು, ಹೊಟ್ಟೆ ನೋವು ಇತ್ತು, ಇಲ್ಲ MS general surgeon ಕಡೆ ಫಸ್ಟ್ ಹೋಗೋದು. ನೀವು ಭಾಳ ಬಂದರು ಏನೇ ಆದ್ರೂ ನೀವು ಜನರಲ್ ಮೆಡಿಸಿನ್ ಅಥವಾ ಮೆಡಿಸಿನ್ ಮಾಡ್ದವ್ರಿಗೆ ಯಾವುದೇ ಕ್ಲಿನಿಕ್ಕಿಗೆ ಹೋಗ್ಬೋದು. ಅಥವಾ ನೀವು ಎಲ್ಲ ಎಲುವಿಗೆ ಎಲ್ಲ ಮಸಲ್ಸಿಗೆ ರಿಲೇಟೆಡ್ ಇದ್ರೆ ಆರ್ಥೋಪೆಡಿಷನಿಗೆ ಹೋಗ್ಬೋದು. ನೋಡ್ರಿ, ನ್ಯೂರಾಲಜಿಸ್ಟ್ ಅಂದ್ರೆ ಸರ್ಜರಿ ಅದು ಮಾಡಂಗಿಲ್ಲ ಅವರು, ಆಪರೇಷನ್ ಅದು ಮಾಡಂಗಿಲ್ಲ. ನ್ಯೂರೋ ಸರ್ಜನ್ ಅಂದ್ರೆ ಆಪರೇಷನ್ ಮಾಡ್ತಾರೆ. ನ್ಯೂರೋ ಅಂದ್ರೆ ನರಕ್ ರಿಲೇಟೆಡ್ ಏನೇ ಇತ್ತಂದ್ರು ಅವರ ಮೆಡಿಸಿನ್ ಕೊಡ್ತಾರೋ. ನ್ಯೂರೋ ಸರ್ಜನ್ ಅಂದ್ರೆ ಅಷ್ಟೇ ಅವ್ರ ಆಪರೇಷನ್ ಮಾಡ್ತಾರೆ. ಹಂಗ ಕಾರ್ಡಿಯಾಲಜಿಸ್ಟ್, ಕಾರ್ಡಿಯೋ ಸರ್ಜನ್. ನೀವು ನೋಡ್ರಿ, ಸಣ್ಣ ಮಕ್ಳದ್ದು ಏನಾರ ತನ್ನ ತೊಂದರೆ ಇತ್ತಂದ್ರ ಅವ್ರಿಗೆ ಮೆಡಿಸಿನ್ ಕೊಡ್ತಿತ್ತಂದ್ರ ಪೀಡಿಯಾಟ್ರಿಷನಿಗೆ ಹೋಗ್ತೀರಿ. ಸಣ್ಣ ಮಕ್ಕಳದ ಆಪರೇಷನ್ ಮಾಡೋದಿತ್ತಂದ್ರ ಪೀಡಿಯಾಟ್ರಿಕ್ ಸರ್ಜನ್ ಕಡೆಗೆ ಹೋಗ್ತೀರಿ. ಓಕೆ, ಚಲೋ ಡಾಕ್ಟರ್ ಹೆಂಗಿರ್ತಾರ ಅಂದ್ರೆ ನೀವು ಹೇಳಿದ ಮಾತು ಫಸ್ಟ್ ಕೇಳ್ತಾರ, ಫಸ್ಟ್ ನಿಮಗೆ ಮೆಡಿಸಿನ್ಸ್ ಕೊಡ್ತಾರ, ಆಮೇಲೆ ಸ್ಕ್ಯಾನಿಂಗ್ ಮಾಡ್ತಾರೆ. Okay, speciality, super speciality. Super ಸ್ಪೆಷಾಲಿಟಿಗೆ ಯಾವಾಗಲೂ ಯಾರಾದ್ರೂ ರೆಫರ್ ಮಾಡಿದ್ರೆ ಮಾತ್ರ ಹೋಗಬೇಕು. ಮೋಸ್ಟ್ ಆಫ್ the time ಸುಮ್ಮನೆ ದುಡ್ಡು ಖರ್ಚಾಗೋ ಚಾನ್ಸಸ್ ಇರ್ತಾವೆ. ಇವನ್ನೆಲ್ಲ ಫಾಲೋ ಮಾಡ್ರಿ, ಶೇರ್ ಮಾಡ್ರಿ.